ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಈ ಬೆರಳುಗಳು ಇಲ್ಲಿ ನೋವು ಬರುತ್ತೆ, ರೈಟರ್ಸ್ ಪಾಮ್ ಸಿಂಡ್ರೋಮ್ ಅಂತ ಹೇಳ್ತಾರೆ. ಬರೀಲಿಕ್ಕೆ ಕಷ್ಟ ಆಗತ್ತೆ. ಮತ್ತೆ ಕೆಲವರು ಟೆನ್ನಿಸ್ ಆಡ್ತಾರೆ, ಶಟ್ಲ್ ಆಡ್ತಾರೆ, ಅವ್ರಿಗೆ ಕಷ್ಟ ಆಗುತ್ತೆ. ನಮಗೊಂದು ಚೊಂಬು ಕೂಡ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಅದು ಇಲ್ಲಿ ಎನರ್ಜಿ ಸ್ಟಾಗ್ನೇಷನ್ ಆಗುತ್ತೆ, ಇಲ್ಲಿ ನೋವಾಗುತ್ತೆ. ಇಲ್ಲಿ ನರಗಳ ನೋವಾಗಿರೋದ್ರಿಂದ ಈ ಬೆರಳುಗಳು, ಈ ಬೆರಳು, ಕೆಲವರಿಗೆ ಎಲ್ಲ ಬೆರಳುಗಳು ನೋವಾಗುತ್ತೆ. ತುಂಬ ಒಂದು ಚೊಂಬು ಕೂಡ ನಾವು ಹಿಡಿಯೋಕ್ಕಾಗೋದಿಲ್ಲ. ಎಡಗೈಗೂ ಆಗ್ಬೋದು, ಬಲಗೈಗೂ ಆಗ್ಬೋದು. ಇದು ಯಾಕಾಗತ್ತೆ ಅಂತಂದ್ರೆ ರಾಂಗ್, ತಪ್ಪಾದ ರೀತಿಯಲ್ಲಿ ಬರವಣಿಗೆ ಮಾಡೋದ್ರಿಂದ. ಬರವಣಿಗೆಯನ್ನ ಸರಿ ಮಾಡೋದಿಲ್ಲ ಕೆಲವೊಂದ್ಸಲ ಮಕ್ಕಳು ಬರವಣಿಗೆ, ಅದು ತುಂಬ ಬರವಣಿಗೆ ಮಾಡೋರಿಗೆ. ಮತ್ತೆ ಶಟ್ಲ್ ಬ್ಯಾಟ್ ಇಟ್ಕೊಂಡು ಹೀಗೆ ಬ್ಯಾಟ್ ಆಡ್ತಾರಲ್ಲ, ಇಲ್ಲಿ ನೋವು ಪೆಟ್ಟು ಬಿದ್ದಿರುತ್ತೆ, ಆವಾಗ ಆಗತ್ತೆ. ಈ ಥರ ಎಲ್ಲ ಆಗಿ ಕೆಲವು ಸಲ ನಮ್ಮ ದೇಹದ ಒಂದು ಎನರ್ಜಿ ವ್ಯತ್ಯಾಸದಿಂದನೂ ಆಗುತ್ತೆ. ಈ ಥರ ನೋವು ಆದಾಗ ತುಂಬ ಪೇನ್ ಆಗುತ್ತೆ ನಮಗೆ. ಮಲಗಿದ್ರು ನಿದ್ದೆ ಬರಲ್ಲ, ಅಷ್ಟು ನೋವಾಗುತ್ತೆ. ಒಂಥರ ಉರಿಯಿಂದ ಕೂಡಿರ್ತಕ್ಕಂಥ ಒಂದು ಸೆಳೆತ ಆಗತ್ತೆ. ನೋವು ಅಂದ್ರೆ ನಮ್ಗೆ ನೋವು ಆಗೋದು ಒಂಥರ, ಈ ಸೆಳೆತ ಆಗೋದು ಒಂಥರ. ನೋವು ಅಂದ್ರೆ ಹಾಗೆ ನೋವು ಆಗ್ತಾ ಇರುತ್ತೆ, ಆದ್ರೆ ಸೆಳೆತ ಅಂದ್ರೆ ಉರಿನೂ ಸೇರಿರುತ್ತೆ ಒಂಥರ. ಆ ಥರ ಒಂದ್ ಸ್ವಲ್ಪನೂ ಕೈ ಅಲ್ಲಾಡ್ಸೋದು ಕಷ್ಟ, ಬೆರಳು ಬಿಚ್ಚಿ ಮಾಡೋದು ಕಷ್ಟ. ಹೇಳಿದ್ನಲ್ಲ, ಒಂದ್ ಲೋಟ ಹಿಡ್ಕೊಳ್ಳೋದು ಕಷ್ಟ, ಒಂದ್ ಚೊಂಬು ಹಿಡ್ಕೊಳ್ಳೋದು ಕಷ್ಟ, ತುಂಬಾ ನೋವಾಗುತ್ತೆ. ಇದಕ್ಕೆ ನಿಮ್ಗೊಂದು ಕಲರ್ ಥೆರಪಿಲೂ ಒಂದು ಟ್ರೀಟ್ಮೆಂಟ್ ಹೇಳ್ತೇನೆ, ಮತ್ತು ಸೀಡ್ ಥೆರಪಿನಲ್ಲೂ ಒಂದು ಟ್ರೀಟ್ಮೆಂಟ್ ಹೇಳ್ತೇನೆ ನಿಮಗೆ. ನೋಡಿ, ಈ ಜೊತೆಗೆ ಆಕ್ಯುಪ್ರೆಷರ್, ನಮ್ಮ ಎಕ್ಸರ್ಸೈಸ್ ಏನು ಮಾಡಬೇಕು ಹೇಳೋದನ್ನು ಹೇಳ್ತೀನಿ. ಫಸ್ಟ್ ಎಕ್ಸರ್ಸೈಸ್ ಮಾಡೋದನ್ನು ಹೇಳ್ತೀನಿ ಹೇಗೆ ಅಂತಂದ್ರೆ, ನೋಡಿ, ಇಲ್ಲಿ ಬೆರಳನ್ನು ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ಈ ಕೈನ ಹೀಗೆ ಬಿಚ್ಚಿ ಮಡ್ಚಿ ಮುಚ್ಚಿ ಬಿಚ್ಚಿ ಮಾಡಬೇಕು. ಈ ಕಡೆನೂ ಅಷ್ಟೆ, ಈ ಕಡೆನೂ ಹೀಗೆ ಇಟ್ಕೊಳ್ಳಿ, ಹೀಗೆ ಇಟ್ಕೊಳ್ಳಿ, ಹೀಗೆ ಹೀಗೆ ಮಡ್ಚಿ ಬಿಚ್ಚಿ ಮಡ್ಚಿ ಬಿಚ್ಚಿ ಮಾಡಬೇಕು. ನೋಡಿ, ಈ ಥರ ಈ ಗಟ್ಟಿ ಇಟ್ಕೊಂಡು ಈ ಥರ ಮಾಡಿದಾಗ ಇಲ್ಲಿ ನಿಮ್ಗೆ ನರಕ್ಕೆ ಒಳ್ಳೆ ಎಕ್ಸಸೈಸ್ ಸಿಗುತ್ತೆ. ನಿಮಗೆ ನೋವು ಕಡಿಮೆ ಆಗ್ತಾ ಬರುತ್ತೆ. ಆದ್ರೆ ಇಷ್ಟರಿಂದ ಮಾತ್ರ ವಾಸಿ ಆಗೋದಿಲ್ಲ. ಕೆಲವರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇರುವಾಗ ಈ ಥರ ಮಾಡಿ ವಾಸಿ ಆಗ್ಬೋದು, ಆದರೆ ಹೆಚ್ಚಿನ ಸಲ ವಾಸಿ ಆಗೋದಿಲ್ಲ ಇದು. ಬಟ್ ನೋವುಗಳು ಕಡಿಮೆ ಆಗತ್ತೆ, ನಮಗೆ ಸಹಿಸ್ಕೊಳ್ಳೋ ಅಷ್ಟು ಸ್ಥಿತಿ ಬರುತ್ತೆ. ಅದಕ್ಕೆ ಕಲರ್ ಥೆರಪಿಲಿ ಏನು ಮಾಡಬೇಕು ಅಂತಂದರೆ, ನೋಡಿ, ಈ ತೋರು ಬೆರಳು, ಉಂಗುರದ ಬೆರಳು ಸೈಡಿಗೆ ನೋಡಿ, ಈ ಎರಡನೇ ಗೆರೆ ಅಂದರೆ ಮಧ್ಯದ ಗೆರೆಯ ಸೈಡಿಗೆ ಪಾಯಿಂಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿಗೆ ನೀವು ಯೆಲ್ಲೋ ಕಲರ್ ಹಚ್ಚಬೇಕು. ನೋಡಿ ಇಲ್ಲಿ ಈ ಸೈಡಿಗೆ ನೋಡಿ, ಉಂಗುರ ಬೆರಳು ಸೈಡಿಗೆ ಈ ಥರ ನೋಡಿ, ಇಲ್ಲಿ ಇಲ್ಲಿ ನೀವು ಒಂದು ಯೆಲ್ಲೋ ಕಲರ್ ಡಾಟ್ ಇಡಿ. ಇದು ಇಲ್ಲೂ ಇಡಿ, ಇದು ಇಲ್ಲೂ ಇಡಿ, ಎರಡೂ ಕೈನಲ್ಲಿ. ಇದು ಈ ಕಡೆಗೆ, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಯೆಲ್ಲೋ ಕಲರ್ ಡಾಟ್ ಇಡಿ. ಇದನ್ನ 3-4 ಗಂಟೆ ಹೊತ್ತು ಇಟ್ಕೋಬಹುದು. ಜೊತೆಗೆ ನೀವೊಂದು ಏನ್ ಮಾಡ್ಬೋದು ಅಂತಂದ್ರೆ, ಈ ಮೆಂತೆ ಕಾಳು ಇರುತ್ತೆ ನೋಡಿ, ಮೆಂತೆ ಕಾಳನ್ನ ಈ ಟೇಪಿಗೆ ಅಂಟಿಸ್ಕೊಂಡು ಅದನ್ನ ಇಲ್ಲಿ ಅಂಟಿಸ್ಕೊಳ್ಳಿ. ಈ ತರ ಅಂಟಿಸ್ಕೊಳ್ಳಿ. ಇದು ನೀವು ರಾತ್ರಿ ಹಚ್ಚಿ ಬೆಳಕು ತನಕ ಇಟ್ಕೋಬಹುದು. ಇದು ಸ್ವೀಟ್ ಥೆರಪಿನಲ್ಲಿ ಬರುತ್ತೆ. ಇದು ರಾತ್ರಿ ಹಚ್ಚಿ ಬೆಳಕು ತನಕ ಇಟ್ಕೋಬಹುದು. ಎರಡೂ ಕೈಗೂ ಮಾಡಿ. ನೀವು ಈ ಮೆಂತೆ ಕಾಳನ್ನ ಒಂದ್ 2 ದಿನ ಹಚ್ಚಿದ್ರೊಳಗೆ ನಿಮ್ಗೆ ಈ ನೋವು ಕಡಿಮೆ ಆಗುತ್ತೆ. 2 ದಿನ ಹಚ್ಚೋದ್ರೊಳಗೆ ಆ ಒಂದ್ ವಾರ ಬಿಡಿ. ಅಕಸ್ಮಾತ್ ಇನ್ನೂ ಚೂರು ಸಣ್ಣ ನೋವು ಇತ್ತು ಅಂತಂದ್ರೆ ಇನ್ನೊಮ್ಮೆ ಹಚ್ಕೊಳ್ಳಿ. ಕಲರನ್ನು ಡೈಲಿ ಹಚ್ಕೊಳ್ಳಿ ಒಂದು ವಾರ. ಇದು ಡಾಕ್ಟರ್ ಹತ್ರ ಹೋದ್ರೆ ಇಲ್ಲಿ ನಿಮ್ಗೆ ಬೆಲ್ಟ್ ಹಾಕ್ತಾರೆ. ಈಗ ಬೆಲ್ಟ್ ಹಾಕ್ತಾರೆ, ಈ ಟೆನ್ನಿಸ್ ಎಲ್ಬೋಗೂ ಬೆಲ್ಟ್ ಹಾಕ್ತಾರೆ, ಕಾಲ್ ಮಂಡಿ ನೋವು ಬಂದ್ರು ಬೆಲ್ಟ್ ಹಾಕಿದೆ, ಎಲ್ಲೆಲ್ಲ ಕಡೆಗೂ ಸಂದುಗಳಿಗೆ ನೋವುಗಳಾದ್ರೆ ಬೆಲ್ಟ್ ಬಂದ್ಬಿಟ್ಟಿದೆ ಇವಾಗ. ಇಲ್ಲೂ ಅಷ್ಟೇ, ನೀವು ನೋವು ಆದ್ರೆ ಈ ಕೈಗೆ ಒಂದು ಬೆಲ್ಟ್ ಅನ್ನ ಕೊಡ್ತಾರೆ, ಬೆಲ್ಟ್ ಹಾಕ್ತಾರೆ. ಎಷ್ಟೋ ಜನ ಬೆಲ್ಟ್ ಹಾಕಿದ್ ನೀವು ನೋಡಿರ್ಬೋದು. ಈ ಟ್ರೀಟ್ಮೆಂಟ್ 100% ಸಕ್ಸಸ್ ಅಂತ ಹೇಳೋದಕ್ಕೆ ನನಗೆ ಆಗಿತ್ತಿದು. ನಾನು ಈ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದೀನಿ. ನನಗೆ ಇದು 2 ದಿವಸ ನಾನು ಮೆಂತ್ಯಕಾಳು ಹಚ್ಕೊಂಡಿದ್ದು. ಒಂದೇ ದಿವಸಕ್ಕೆ ಹಚ್ಚಿದಾಗ ನನಗೆ 70% ಕಡಿಮೆ ಆಗಿತ್ತು. ನಾನು 4 ದಿವಸ ಬಿಟ್ಟು ಇನ್ನೊಂದು ದಿವಸ ಹಚ್ಕೊಂಡೆ, ನನಗೆ ಕಂಪ್ಲೀಟ್ ವಾಸಿ ಆಯಿತು. ನನಗಿಲ್ಲಿ ತುಂಬ ಅಂದ್ರೆ ತುಂಬ ಸೆಳೆತ ಬರ್ತಾಯಿತ್ತು. ಈ ಭಾಗದಲ್ಲಿ ತುಂಬ ನಾವು ಒಂಥರ ಒಂದು ದಿವಸ ಎಷ್ಟಾಗಿತ್ತು ಅಂತಂದ್ರೆ ನನ್ನ ನೋವನ್ನೇ ತಡ್ಕೊಳಕ್ಕಾಗ್ಲಿಲ್ಲ, ಅಷ್ಟಾಗಿತ್ತು.
ತುಂಬ ಸೆಳೆತ ಬಂದಿತ್ತು. ನಾನು ಈ ಟ್ರೀಟ್ಮೆಂಟ್ ಮಾಡಿಕೊಂಡೆ, ನನಗೆ ಇದು ವಾಸಿ ಆಯಿತು, ಸಂಪೂರ್ಣ ವಾಸಿ ಆಯಿತು. ಇವತ್ತು ಒಂದು ಚೂರು ಚೂರು ಕೈ ನೋವು, ಬೆರಳು ನೋವು ಇಲ್ಲ. ಇದನ್ನು ನಿಮಗೂ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಯಾಕೆಂದರೆ ಈ ಥರ ಪ್ರಾಬ್ಲಮಿಂದ ತುಂಬ ಜನ ಸಫರ್ ಮಾಡ್ತಾ ಇದ್ದೀರಾ. ಇದನ್ನು ಉಪಯೋಗಿಸಿ, ಇದರಿಂದ ತುಂಬ ಒಳ್ಳೆಯ ರಿಸಲ್ಟ್ ಇದೆ. ನನಗಂತೂ 100% ರಿಸಲ್ಟ್ ಸಿಕ್ಕಿದೆ. ನಿಮಗೂ ಯಾರಾದ್ರಿಗೂ ಈ ಥರ ಆಗಿದ್ದಿದ್ರೆ ದಯವಿಟ್ಟು ಇದನ್ನು ಉಪಯೋಗಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಯಾವುದೇ ವೈಯಕ್ತಿಕ ಸಮಸ್ಯೆಗಳಿದ್ದರೆ ನೀವು ನನಗೆ ತಿಳಿಸ್ಬೋದು ಈ ನಂಬರಿಗೆ 6366310264. ಈ ನಂಬರಿಗೆ ನೀವು ಮೆಸೇಜ್ ಮಾಡಿ ತಿಳಿಸ್ಬೋದು. ಫೋನ್ ಮಾಡಬೇಡಿ, ಬರೀ ಮೆಸೇಜ್ ಮಾಡಿ. ಫೋನ್ ಮಾಡಿದರೆ ಎತ್ತಕ್ಕಾಗಲ್ಲ ನನಗೆ. ಇದಕ್ಕೆ ನಾನು ಕೇವಲ 101 ರೂಪಾಯಿನ ಮಾತ್ರ ಚಾರ್ಜ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.